Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ನಾಳೆ ಉಗಾರ್ ಖುರ್ದ್ಗೆ ಸಿಎಂ ಸಿದ್ದರಾಮಯ್ಯ ಆಗಮನ, ಸಿದ್ಧತೆ ಪರಿಶೀಲಿಸಿದ ಸಚಿವ ಸತೀಶ್ ಜಾರಕಿಹೊಳಿ. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪ್ರಚಾರಾರ್ಥ ತಾಲೂಕಿನ ಉಗಾರ್ ಖುರ್ದ್ ಪಟ್ಟಣಕ್ಕೆ ಏಪ್ರಿಲ್ 28ರಂದು ಬೆಳಗ್ಗೆ 11 ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಮಿಸುತ್ತಿದ್ದಾರೆಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಅವರು ಉಗಾರ್ ಖುರ್ದ್ ಪಟ್ಟಣದ ಶ್ರೀಹರಿ ಮಹಾವಿದ್ಯಾಲಯ ಆವರಣದಲ್ಲಿ ನಿರ್ಮಿಸಿದ ಬೃಹತ್ ಮಂಟಪದ ಸಿದ್ಧತೆಗಳನ್ನು ಪರಿಶೀಲಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಉಗಾರ್ ಖುರ್ದ್ನಲ್ಲಿ ಏಪ್ರಿಲ್ 28ರಂದು ನಡೆಯುವ ಬೃಹತ್ ಸಮಾವೇಶದಲ್ಲಿ ಐತಿಹಾಸಿಕ ಜನ ಸೇರುವ ನಿರೀಕ್ಷೆಯಿದೆ. ಮತದಾರರು ಕಾಂಗ್ರೆಸ್ ಪಕ್ಷದ ಕಡೆ ಹೆಚ್ಚಿನ ಒಲವು ತೋರುತ್ತಿದ್ದು, ದೀನದಲಿತರ ಮತ್ತು ಮಹಿಳೆಯರ ಒಲವು ಕಾಂಗ್ರೆಸ್ ಪಕ್ಷದ ಕಡೆ ಇದೆ. ನಮ್ಮ ಅಭ್ಯರ್ಥಿ ಐತಿಹಾಸಿಕ ಮತ ಪಡೆಯುವುದರೊಂದಿಗೆ ಜಯಭೇರಿ ಪಡೆಯುವ ವಿಶ್ವಾಸ ಇದೆ. ನಮ್ಮದೇನಿದ್ದರೂ ಬಿಜೆಪಿಯೊಂದಿಗೆ ನೇರ ಹಣಾಹಣಿಯಿದ್ದು, ಇನ್ನುಳಿದಂತೆ 18 ಜನ ಪಕ್ಷೇತರ ಅಭ್ಯರ್ಥಿಗಳಲ್ಲಿ ಶಂಭು ಕಲ್ಲೋಳಿಕರ್ ಕೂಡ ಒಬ್ಬರು. ಕ್ಷೇತ್ರಕ್ಕೆ ಅವರ ಕೊಡುಗೆ ಏನು? ನಾವು 30 ವರ್ಷದಿಂದ ದೀನದಲಿತರ ಪರವಾಗಿ ಕಾರ್ಯನಿರ್ವಹಿಸಿದ್ದೇವೆ ಎಂದರು. ಶಂಭು ಕಲ್ಲೋಳಿಕರ್ ಅವರಿಗೆ ಟಿಕೆಟ್ ತಪ್ಪಿಸಿದ್ದು ನೀವೇ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು, ಇನ್ನೂ 10 ಸಲ ಟಿಕೆಟ್ ತಪ್ಪಿಸುತ್ತೇನೆ ಎಂದು ನೇರವಾಗಿ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಅವರಿಗೆ ಖಾರವಾಗಿ ಪ್ರತಿಕ್ರಿಯಿಸಿದರು. ಇನ್ನು ಈ ಸಮಾವೇಶದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾಜಿ ಡಿಸಿಎಂ ಶಾಸಕ ಲಕ್ಷ್ಮಣ್ ಸವದಿ, ಶಾಸಕ ರಾಜು ಕಾಗೆ ಸೇರಿದಂತೆ ಬೆಳಗಾವಿ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿದಂತೆ ಕಾಗವಾಡ, ಅಥಣಿ, ರಾಯ್ಬಾಗ್, ಕುಡ್ಚಿ ಈ 4 ಮತಕ್ಷೇತ್ರದ ಜನರು ನಾಳೆ ನಡೆಯುವ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು.
ಅದಕ್ಕೆ ಬರ್ತಾರೆ. ಸೊ ಇದು ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗೆ ಸೀಮಿತ ಆದಂಥ ಸಭೆ ಅಷ್ಟೇ.
Athani, Kagwad, Raibag, Kudachi ನಾಲ್ಕಕ್ಕೆ ಮಾತ್ರ ಮಾಡ್ತಾ ಇದ್ವಿ. ಚಿಕ್ಕೋಡಿ ಮತ್ತೆ ಸಪ್ರೇಟಾಗಿ ಮಾಡ್ತಾ ಇರ್ತಾರೆ.
ಎಷ್ಟು ಜನ ಸರ್
ಬರ್ತಾರೆ, ನಾಳೆ ಸುಮಾರಾಗಿ ಜನ ಬರ್ತಾರೆ. ಐತಿಹಾಸಿಕ ಅತಿ ದೊಡ್ಡ ಉಗಾರದಲ್ಲಿ ಸಭೆ ಆಗೋ ನಿರೀಕ್ಷೆ ಇದೆ.
ಸರ್, ಈಗ ಸೈಲೆಂಟಾಗಿ ನೀವು ಪ್ರಚಾರ ಮಾಡ್ತಾ ಇದ್ದೀರಿ, ಇದು ಹಿಂದಿನ ಗುಟ್ಟು ಏನಿದೆ?
ಸೈಲೆಂಟ್ ಚುನಾವಣೆ ಅಂದ್ರೆ ಹಂಗೆ ಸೈಲೆಂಟ್ ಇರ್ಬೇಕು. ಅದೇನು ಭಾಳ ಅಂಬರ, ಅವನು ಬೈದು ಇವನು ಬೈದು ಚುನಾವಣೆ ಆಗೋಲ್ಲ. ನಾವೇನು ಮಾಡಿದ್ದೀವಿ, ಏನು ಮಾಡ್ತೀವಿ, ನಮ್ಮ ಪಕ್ಷ ಏನು ಮಾಡಿದೆ ಹೇಳೋದು ಭಾಳ ಮುಖ್ಯ. ಅದನ್ನು ಹೇಳುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ಗ್ಯಾರಂಟಿ ಯೋಜನೆಗಳು ಎಫೆಕ್ಟ್ ಆಗ್ಬೋದು?
ಹಾಂ, 100% ಎಫೆಕ್ಟ್ ಆಗ್ತದೆ. ವಿಶೇಷವಾಗಿ ಮಹಿಳೆಯರ ಮೇಲೆ ಸಾಕಷ್ಟು ಪರಿಣಾಮ ಬೀರಿದೆ. ಸೊ ಈ ಸಾರಿ ಹೆಚ್ಚು ಮಹಿಳೆಯರು ನಮ್ಮ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಒಲವು ತೋರಿಸಿದ್ದಾರೆ.
ಸರ್, ಏನು ಇಟ್ಕೊಂಡು ಅಜೆಂಡಾ ಇಟ್ಕೊಂಡಿದ್ದೀರಾ?
ಅಜೆಂಡಾ ಅದೇ ಕೆಲಸ, 30 ವರ್ಷ ಕೆಲಸ ಮಾಡಿದ್ದೀನಿ ವೈಯಕ್ತಿಕವಾಗಿ. ಕಾಂಗ್ರೆಸ್ ಪಕ್ಷ 55 ವರ್ಷ ಈ ದೇಶ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದೆ. ವಿಶೇಷವಾಗಿ ಅದ್ರ ಜೊತೆಗೆ ಗ್ಯಾರಂಟಿ ಕೂಡ ಈ ಸಾರಿ ವಿಶೇಷ ಅಂದರೆ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿಗಳು ವಿಶೇಷವಾಗಿ ಈ ಚುನಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ.
ಸರ್, ಈಗ ಸ್ವತಂತ್ರ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳ್ಕರ್ ಅವರು ನಿಂತಿರುವಂಥದ್ದು.
ನಿಂತಿದ್ದಾರೆ. ಅವ್ರ ಜೊತೆ ಇನ್ನೂ ಸುಮಾರು ಎಷ್ಟು ಜನ ಅದಾರೆ? 20, 18 ಜನ ಇದ್ದೀವಿ. 18ರಲ್ಲಿ 2 ಮಾತ್ರ ರಾಷ್ಟ್ರೀಯ ಪಕ್ಷ, ಇನ್ನು 16 ಜನ ಪಕ್ಷೇತರಿದ್ದಾರೆ. ಅವ್ರದ್ದೇ ಅಂತ ಲೆಕ್ಕಾಚಾರ, ಅವ್ರದ್ದೇ ಅಂತ ಫಾಲೋವರ್ಸು, ವೋಟ್ ಬ್ಯಾಂಕು, ಜಾತಿ ಆದಮೇಲೆ ಅವರು ಚುನಾವಣೆ ಮಾಡ್ತಾರೆ.
ಸರ್, ಇನ್ನೂ ಒಂದು ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಂತ ಸರ್, ಐದು ಓಟುಗಳು ಕ್ರೋಢೀಕರಣ ಮಾಡ್ತಾ ಇದ್ದಾರೆ.
ಏನು ನನಗೇನು ಅನ್ಸೋಲ್ಲ ಆಗೋಲ್ಲ ಅಂತ. ಯಾಕಂದರೆ ನಾವು 30 ವರ್ಷದಿಂದ ಇದೀವಿ ಇಲ್ಲಿ ಕೆಲಸ ಇಲ್ಲ ಮಾಡಲಿಕ್ಕೆ. ಈಗ ಯಾರೋ ಒಂದು ತಕ್ಷಣ ಶಾರ್ಟ್ ಪೀರಿಯಡ್ನಾಗ ಅದು ಮಾಡೋದು ಕಷ್ಟ. ಮಾಡೋಂಗಿದ್ರೆ ಅದಕ್ಕೆ ಭಾಳ ದೂರದೃಷ್ಟಿ ಬೇಕಾಗ್ತದೆ. ಸೊ ರಾಷ್ಟ್ರೀಯ ಪಕ್ಷ ದೊಡ್ಡದಿದೆ.
ಕೆಲವೊಂದು ಕಡೆ ನೀವು ಟಿಕೆಟ್ ತಪ್ಪಿಸಿದ ಹಿನ್ನೆಲೆಯಲ್ಲಿ ಸೇಡ್ ತೀರಿಸ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ.
ಇನ್ನೂ ತಪ್ಪಿಸ್ತೀವಿ ಅವ್ರಿಗೆ, ಇನ್ನೂ 10 ಸಲ ತಪ್ಪಿಸ್ತೀವಿ, ಒಂದು ಸಾರಿ ಅಲ್ಲ, ಇನ್ನೂ 10 ಸಲ ತಪ್ಪಿಸ್ತೀವಿ, ಒಂದೇ ಸಾರಿ ಅಲ್ಲ, 10 ಸಲ ತಪ್ಪಿಸ್ತೀವಿ. ಯಾಕಂದರೆ ಅದೇನೂ ಸರ್ವಿಸ್ ಇಲ್ಲ ಸಮಾಜಕ್ಕೆ, ಪಕ್ಷಕ್ಕೆ, ಜನತೆಗೆ. ಈಗೇನೋ ನೌಕರಿ ಬಿಟ್ಟ ತಕ್ಷಣ ನಾವು ಟಿಕೆಟ್ ಕೊಡಬೇಕು, ಮತ್ತು ಇಲ್ಲಿ ಅವರೆಲ್ಲ ಖಾಲಿ ಹಾಗೆ ಉಳಿಬೇಕಾ? ಅದೇನು ಪ್ರಶ್ನೆ ಇಲ್ಲ. ಮತ್ತು ನಾವು ಸ್ಪಷ್ಟಪಡಿಸಿ ಅವ್ರು ನಮ್ಮ ಪಕ್ಷದವರಲ್ಲ. ನೀವು ಪದೇ ಪದೇ ನಮಗೆ ಅವ್ನು ಜೋಡಿಸೋ ಅವಶ್ಯಕತೆ, ಅವ್ರ ಪಕ್ಷೇತರರು.
ಹಾಂ ರೀ.
ಹೀಗಾಗಿ ಪಕ್ಷೇತರದಾಗ ಲೆಕ್ಕದಾಗ ಹಿಡಿಬೇಕು ಹೊರತಾಗಿ ಇದು ಏನಿದ್ರು BJP versus Congress ಮಧ್ಯೆ ಹೋರಾಟ. ಹಂಗೆ ನಡುವೆ ಬರ್ತಾರೆ, ಹಂಗೆ ಸುಮ್ಮನೆ ಸದ್ದು ಮಾಡ್ತಾರೆ, ಗುಡುಗು ಮಿಂಚು ಮಳೆಗತಿ ಬರ್ತೈತೆ, ನಡಿ
ಈಗ ಕುಡಚಿ ಶಾಸಕರು ಕೂಡ ಅವ್ರ ರಿಲೇಷನ್ ಸರ್.
ಇರ್ಬೋದು. ಅವ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು ಅನ್ನೋದು ಕೂಡ ಯಾರೂ ಮರಿಬಾರ್ದು. ಅವರು ಕಾಂಗ್ರೆಸ್ ಪಕ್ಷದ ಶಾಸಕರು, ರಿಲೇಷನ್ ಇರ್ಬೋದು. ಈಗ ನಮ್ಮದು ಗೋಕಾಕದಲ್ಲಿ ರಿಲೇಷನ್ ಇದೆ, ನಾವು ಪಾರ್ಟಿ ಕಾಂಗ್ರೆಸ್ ಮಾಡ್ತೀವಿ, ಅವ್ರು BJP ಮಾಡ್ತಾರೆ. ಇಲ್ಲಿ ಸಂಬಂಧಿಕರನ್ನೋ ಪ್ರಶ್ನೆ ಬರೋದು.
ಸರ್, ಎಷ್ಟು ಜನ ಇದು ನಾಯಕರು ಬರ್ಬೋದು ಅಂತ ಯಾರ್ಯಾರು ಬರ್ತಾರೆ?
ನಾಳೆ ಸಿದ್ದರಾಮಯ್ಯ ಅಷ್ಟೇ, ನಮ್ಮ ಸ್ಥಳೀಯ ನಾಯಕರು ಲಕ್ಷ್ಮಣ ಸವದಿ, ಕಾಗೆ, ಪ್ರಕಾಶ್ ಹುಕ್ಕೇರಿ, ಸ್ಥಳೀಯ ಈ 4 ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟವ್ರು ಅಷ್ಟೇ ಬರ್ತಾರೆ.
ರಾಹುಲ್ ಗಾಂಧಿ ಅವ್ರದ್ದು ಏನಾದ್ರು ಟಿಕೆಟ್?
ಇಲ್ಲ, ಅವ್ರು ಯಾರು ಬರೋಲ್ಲ, ಇವರೇ ಅಷ್ಟೇ.
ಮುಂದಿನ ದಿನಮಾನದಾಗ?
ಮುಂದೆ ಇಲ್ಲ, ಇನ್ನೂ ಬರೋಲ್ಲ. ಇನ್ನೂ ನೋಡ್ಬೇಕು TP ಯಾವಾಗ ಫಿಕ್ಸ್ ಆಗಿ. ಸದ್ಯಕ್ಕೆ ಸಿದ್ದರಾಮಯ್ಯ ಅವರು ಇಲ್ಲಿ ಬರ್ತಾರೆ, ಚಿಕ್ಕೋಡಿಗೆ ಬರ್ತಾರೆ.
ಎಷ್ಟು ಜನ ಕೊಡೋ ನಿರೀಕ್ಷೆ ಇದೆ?
ನಾಳೆ ನೋಡೋಣ, ನಾಳೆ ಕೈ ಹೇಳಲಿಕ್ಕಾಗಲ್ಲ ನಾಳೆ.
ನಾಳೆ ನಡೆಯುವ ಕಾರ್ಯಕ್ರಮಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದು, 300ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ನಿಯೋಜಿಸಲಾಗಿದೆ ಎಂದು ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಈ ವೇಳೆ ಕಾಗವಾಡ ಶಾಸಕ ರಾಜು ಕಾಗೆ ಸೇರಿದಂತೆ ಮತ್ತಿತರ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಏನು 841 999244.
Punch ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.